ಅದಕ್ಕೆ
ಜಡ್ಜ್ ನೀವು ಅವ್ರು ಕೇಳ್ಬಿಡಿ, ಅವ್ರು ಹೇಳ್ತಾರೆ ಲಾ ಮಿನಿಸ್ಟರ್ ಲಾ ಕೋರ್ಟ್ದೆಲ್ಲ ಹೇಳ್ಬಿಡ್ಲಿ ಅವರು. ಆಮೇಲೆ ನೀವು ಜಡ್ಜ್ಮೆಂಟ್ ಕೊಡಿ,
ಪ್ರಿಯಾಂಕ್ ಪ್ರಿಯಾಂಕ್
ಆಯ್ತು, ಏನ ಜಜ್ಮೆಂಟ್ ಏನು
ಆಮೇಲೆ ಜಡ್ಜ್ಮೆಂಟ್ ಕೊಡಿ. ನೀವು
ಪ್ರಿಯಾಂಕ್
ಸರಿಯಾಗಿದೆ ಅಲ್ಲ, ನೀವು
ಕೊಡಿ, ನಿಮ್ಮ
ಪ್ರಿಯಾಂಕ್ ಪ್ರಿಯಾಂಕ್
ಮಾತಾಡಿ
ಜಡ್ಜ್ಮೆಂಟ್ ಅನ್ನ ನಾವು ಒಪ್ಕೊಂತೀರಿ.
ಸರ್. ಪ್ರಿಯಾಂಕ್, ಬೋಪಯ್ಯನವರು ಏನು ಬೋಪಯ್ಯ
ನೀವು ನಿಮ್ ಜಡ್ಜ್ಮೆಂಟ್ ಯಾಕಂದ್ರೆ ನಮ್ಮ ಪರವಾಗಿ ಕೊಡ್ತೀರಾ ಅಂತ ವಿಶ್ವಾಸ ಇದೆ ನಮ್ಗೆ.
ಅಲ್ಲ, ಹಾಗೆಲ್ಲ ಮಂತ್ರಿ ಅವರೇ ನೋಡಿ.
ಆಯ್ತಪ್ಪ, ಪ್ರಿಂಟ್ ಮಾಡುವಾಗ ಯಾರಿಗೋ ಮರಣ ದಂಡನೆ ಅಂತ ಪ್ರಿಂಟ್ ಆಗ್ಬಿಡ್ತೈತೆ ಅಂತ ಇಟ್ಕೋ. ಕೋರ್ಟಲ್ಲಿ ಮರಣ ದಂಡನೆ ಅಂತ ಪ್ರಿಂಟ್ ಆಗೋಗ್ಬಿಡ್ತೈತೆ.
ಅಲ್ಲರೇ, ಅಧಿಕಾರಿಗಳ ಜ್ಞಾನ ಇಲ್ವಾ?
ಏನ್ ಜೈಲ ಮರಣ ದಂಡನೆ
ಪ್ರಿಂಟಿಂಗ್ ಮಿಸ್ಟೇಕ್.
ಸರ್ ಇದನ್ನು ಕೋರ್ಟೆ.
ಕೊಟ್ಬಿಡ್ತೀರಾ?
ನಾನು ಹೇಳ್ತಾ ಇರೋದು ಮಾನ್ಯ ವಿರೋಧ ಪಕ್ಷ ನಾಯಕರೇ,
ಪ್ರಿಂಟ್ ಅಂದ್ರೆ ಏನ್ರಿ?
ಮಾನ್ಯ ಸಭಾಧ್ಯಕ್ಷ,
ಅಧ್ಯಕ್ಷರೇ, ಒಂದ್ ಸೆಕೆಂಡ್ ಅಧ್ಯಕ್ಷರೇ,
ಆಯ್ತು, ಒಂದ್ ಸೆಕೆಂಡ್ ಫಿನಿಶ್
ಎಷ್ಟು ಅಧಿಕಾರಿಗಳಿದ್ದಾರೆ?
ಅಧಿಕಾರಿಗಳಿಗೆ ಜ್ಞಾನ ಇಲ್ವಾ? ಹಾಗಾದ್ರೆ ಪ್ರಿಂಟಿಂಗ್ ಮಿಸ್ಟೇಕ್
ನೂರಾರು ಜನ ನಿಮ್
ಸರ್
ಅಂತ ಹೇಳ್ತಾರಲ್ಲ
ಇಲಾಖೆಯಲ್ಲಿ
ಅಧ್ಯಕ್ಷರೇ,
ಮಂತ್ರಿಗಳಾಗಾದ್ರೆ.
ಅಧಿಕಾರಿಗಳಿದ್ದಾರೆ.
ಆಯ್ತು, ನೀವು ಹೇಳಿದಲ್ಲ, ಹೇಳಿದ ಕೇಳಿ ಒಂದ್ ಸೆಕೆಂಡ್.
ಪಾಟೀಲ್ರೆ, ನೀವಾದ್ರೂ ಹೇಳಿ, ಲಾ
ಪ್ರತಿಪಕ್ಷ ನಾಯಕರೇ,
ಏ ಬಾಯ್ರಪ್ಪ ಇಲ್ಲಿ.
ಮಿನಿಸ್ಟರ್ ನೀವು.
ಪ್ರತಿಪಕ್ಷ ನಾಯಕರೇ ಒಂದ್ ಸೆಕೆಂಡ್.
ಕೋರ್ಟ್ ಸುದ್ದಿ ಎತ್ತಿದಾರೆ ಅವರು. ಕೋರ್ಟ್ ಸುದ್ದಿ ಎತ್ತಿರೋದ್ರಿಂದ ನೀವು ಮಾತಾಡ್ಲೇಬೇಕು.
ಇಲ್ಲ, ಪ್ರತಿಪಕ್ಷ ನಾಯಕರೇ,
ಕೋರ್ಟ್ ಅಲ್ಲಿ ಅವ್ರು ಏನೋ ಹೇಳಿದ್ರು, ಅದಕ್ಕೋಸ್ಕರ ಹಿಂಗ್ ಪ್ರಿಂಟ್ ಮಾಡಿದಿರಿ ಅಂತ ಹೇಳಿದ್ದಾರೆ. ಕೋರ್ಟ್ ವಿಚಾರ ಬಂದ್ರೆ ನೀವು ಮಾತಾಡ್ಬೇಕಲ್ಲ.
ಪ್ರತಿಪಕ್ಷ ನಾಯಕರೇ,
ಕೋರ್ಟ್ ಅಲ್ಲಿ ಏನಾಯ್ತು ಅಂತ ಹೇಳಿ ದಯವಿಟ್ಟು.
ಪ್ರತಿಪಕ್ಷ ನಾಯಕರೇ ಅಶೋಕ್
ಕೋರ್ಟ್ ಆಯ್ತು ಅಂತ ಹೇಳಿ ದಯವಿಟ್ಟು ಹೇಳ್ಬೇಕು ನೀವು. ಇಲ್ಲಾಂದ್ರೆ ನಾವು ಮತ್ತೆ ಧರಣಿಗೆ ಹೋಗ್ತೀರಿ. ನೀವು ಕ್ಲಾರಿಫಿಕೇಶನ್ ಮಾಡಿಲ್ಲ, ನಾವು ಮತ್ತೆ ಧರಣಿಗೆ ಹೋಗ್ತೀರಿ ನೋಡಿ. ದಯವಿಟ್ಟು ನೀವು
ಹೊಸದು ಈಗ
ಯಾರ್ಯಾರಿಗೆ ಯಾರ್ ಮಿಸ್ಟೇಕು,
ಆಯ್ತು, ನೋಡ್ಲಿ ಬಿಡಿ, ಯಾರೋ ತಪ್ಪು, ಸಣ್ಣ
ಆಯ್ತು, ಅಲ್ಲಿಗೆ ಬರುವ.
ಅದಕ್ಕೆ ಯಾರ್ ಜವಾಬ್ದಾರಿ?
ತಪ್ಪಾಗಿದೆ, ದೊಡ್ಡ ತಪ್ಪೇನಿಲ್ಲ, ಸಣ್ಣ ತಪ್ಪಾಗಿದೆ,
ಅವರ ಮಂತ್ರಿಗಳು ಅದನ್ನ
ದಿನೇಶ್ ಅವರೇ,
ಸರಿಪಡಿಸ್ಕೊಂಡಿದ್ದಾರೆ.
ತಪ್ಪಾಗಿದೆ ಅಂತ ಒಪ್ಕೋಬೇಕಲ್ಲ.
ದಿನೇಶ್,
ಅದ್ರ ಬಗ್ಗೆ ತುಂಬಾ ಆರ್ಗ್ಯುಮೆಂಟ್ ಬೇಡ.
ಒಪ್ಕೊಳ್ಳಿ, ತಪ್ಪಾಗಿದೆ ಅಂತ ಒಪ್ಕೊಳ್ಳಿ ಸದನದಲ್ಲಿ
ಪ್ರಿಯಾಂಕ್ ಅವರೇ ಮಾತಾಡ, ಚರ್ಚೆ ಜಾಸ್ತಿ
ನೀವು
ಒಪ್ಕೊಳ್ಳಿ.
ಆಗ್ತದೆ.
ಇದನ್ನ ದೊಡ್ಡ ಇಶ್ಯೂ ಮಾಡಕ್ ಹೋಗ್ಬೇಡಿ, ಇದನ್ನ ದೊಡ್ಡ ಇಶ್ಯೂ ಮಾಡಕ್ ಹೋಗ್ಬೇಡಿ ಅಶೋಕ್ ಅವರೇ.
ಏನ್ ಬೋರ್ಡ್ ಹಾಕೋದು? ಪ್ರಿಯಾಂಕ್ ಅವ್ರು ಹೇಳಿದ್ರು ನಾವೇನ್ ಆದೇಶ ಹೊರಡಿಸಿಲ್ಲ
ಇದು ನಿಮಗೆ ಪ್ರತಿಯೊಂದು ಕೂಡ ದೊಡ್ಡದು ಮಾಡ್ಬೇಕು ಅಂತ ಇದ್ದೀರಾ. ಸ್ಮಾಲ್ ಇಶ್ಯೂ ರೆಕ್ಟಿಫೈಡ್, ಸಣ್ಣ ಇಶ್ಯೂ ರೆಕ್ಟಿಫೈ ಆಗಿದೆ,
ಶಾಲೆಗಳಲ್ಲಿ ಅಂದ್ರು. ಆಮೇಲೆ ಎಲ್ಲದಕ್ಕೂ ಪೇಂಟ್ ಹೊಡಿಸಿದ್ರು. ಇವಾಗ್ಲೂ ಹೇಳ್ತಾ ಇದ್ದೀರಾ
ಆಯ್ತು, ಚರ್ಚೆ ಬೇಡ ಇದರಲ್ಲಿ.
ಹೋಗೋದಕ್ಕೆ ಮುಂಚೆನೆ ರೆಕ್ಟಿಫೈ ಆಗಿದೆ.
ಎರರ್ ಮಾಡಿ. ಇನ್ಮೇಲೆ ನಾವು ಇನ್ಮೇಲೆ ಏನಾನ ಬೈದ್ರೆ ಅಲ್ಲಲ್ಲ, ನಾವು ಇಲ್ಲೇನ ಅಸಂಬಂಧೀಯ ಪದ ಮಾತಾಡಿದ್ರೆ ಅದನ್ನ ಎರರ್ ಅಂತ
ನಿಮ್ಗೆ ಬರೀ ಸಣ್ಣ ಸಣ್ಣ ವಿಚಾರ ತಗೊಂಡು ನೋಡಿ, ತಾವು ವಿರೋಧ ಪಕ್ಷ ನಾಯಕರು, ಸಣ್ಣ ಇಶ್ಯೂಸ್ ದೊಡ್ಡದು ಮಾಡಕ್ ಹೋಗ್ಬೇಡಿ.
ಹಾಗೆಲ್ಲ ಈಗ
ತಿಳ್ಕೊಬೇಕು. ಎರರ್ ನಾವೇನ ಅವ್ರನ್ನ ಬೈದ್ರೆ
ಗಂಭೀರವಾದ ಇಶ್ಯೂಗಳನ್ನ ಚರ್ಚೆ ಮಾಡೋಣ. ಈ ತರ
ಮಂತ್ರಿಗಳೇ
ಎರರ್ ಅಂತ ತಿಳ್ಕೊಳ್ರಿ ಇನ್ಮೇಲೆ.
ಸ್ಮಾಲ್ ಇಶ್ಯೂ ರೆಕ್ಟಿಫೈ ಮಾಡಿದ್ದಾರೆ, ಸುಮ್ಮನೆ ಅದನ್ನ
ಅದಕ್ಕೇನು ನಮ್ಗೇನು ಕ್ಷಮಾಪಣೆ
ಅಲ್ಲ,
ಚರ್ಚೆ ಮಾಡೋದು ಬೇಡ.
ಕೇಳಬೇಡಿ, ನೀವು ಮಾತಾಡಿ
ಮಾನ್ಯ
ಆಯ್ತು, ಗಡಿಮೆ ಆಯ್ತು, ಸಮಾಧಾನ
ಸರ್. ನಾಡಗೀತೆ ತೆಗೆದಾಕೋದು ಸಣ್ಣ ವಿಷಯನಾ?
ಆಯ್ತು.
ದಯವಿಟ್ಟು.
ಈಗ
ಪಾಟೀಲ್ರೆ, ಕೋರ್ಟಲ್ಲಿ ಏನಾಯ್ತು ದಯವಿಟ್ಟು ಹೇಳಿ.
ಮಾನ್ಯ ಮಾನ್ಯ
ಈಗ ಆಯ್ತು, ಈಗ ಲಾ ಮಿನಿಸ್ಟರ್ ಸ್ಟೇಟ್ಮೆಂಟ್ ಮಾಡ್ದು ಕೂತ್ಕೊ.
ಮಾನ್ಯ
ಆಯ್ತು, ನೀವು ಹೇಳಿದ್ದಾನೆ ಹೇಳಿ, ಯಾಕೆ ಹೇಳ್ತೀರಿ ಮತ್ತೆ ಮತ್ತೇನೆ? ಸಮಾಧಾನ ಮಾಡಿ.
ಮಾನ್ಯ ವಿರೋಧ ಪಕ್ಷದ
ದಿನೇಶ್ ಅವ್ರ ರಿಕ್ವೆಸ್ಟ್
ಅದನ್ನೇ ಹೇಳಿ ಅಂತ, ತಪ್ಪು ಮಾಡಿದೀವಿ ಅಂತ ಹೇಳಿ ಅಂತಾನೆ ಹೇಳ್ತಾರೆ ಸರ್.
ಸಣ್ಣ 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 ತಪ್ಪುಗಳನ್ನ ಸರಿಪಡಿಸ್ಕೊಳ್ತೀವಿ. ನಾವೆಲ್ಲ ದೇವರ ಇಲ್ಲಿ?
ಅದು ಒಪ್ಕೊಳ್ಳಿ.
ನೀವೇನ್ ತಪ್ಪೇ ಮಾಡಿಲ್ವಾ?
ಅಲ್ಲ ಅಲ್ಲ, ತಪ್ಪಾಗಿದೆ ಅಂತಾನೆ ಹೇಳಿ ಅಂತ.
ನೀವು ತಪ್ಪೇ ಮಾಡಿಲ್ವಾ? ನೀವು ನೀವೇನ್ ತಪ್ಪೇ ಮಾಡಿಲ್ವೇನ್ರಿ?
ತಪ್ಪಾಗಿದೆ ಹೇಳ್ಬೇಕಲ್ಲ.
ಏನ್ ಎಲ್ರು ಕೂಡ ಏನು 100ಕ್ಕೆ 100 ಸರಿ ಇರ್ತಾರ?
ತಪ್ಪಾಗಿದೆ
ಹೋಗೋಗ್ಲಿ ಸರಿಪಡಿಸ್ಕೊಳ್ತೀರಿ.
ಆಯ್ತು, ಈಗ ಇದ್ರ ಬಗ್ಗೆ ಚರ್ಚೆ ಹೇಗೆ ಮಾಡ್ತೀರಿ ಇಬ್ರು?
ಒಪ್ಕೊಂಡ್ಬಿಡ್ರಿ, ತಪ್ಪು ಮಾಡಿದ್ದು ಮನುಷ್ಯ ಸಹಜ, ಒಪ್ಕೊಳ್ಳಿ.
ಒಳ್ಳೆ ಕಥೆ ಆಯ್ತಲ್ಲ.
ಪ್ರಿಯಾಂಕ್, ದಿನೇಶ್ ಅವ್ರೆ, ಚರ್ಚೆ ಬೇಡ.
ಏನೋ ಒಂದ್ ಸಣ್ಣ ಮಿಸ್ಟೇಕ್ ಆಗಿದ್ದಕ್ಕೆ
ಆಯ್ತು, ಚರ್ಚೆ ಮಾಡಿ ಚರ್ಚೆ ಜಾಸ್ತಿ ಆಗ್ತದೆ.
ಯಾರು ತಪ್ಪೇ ಮಾಡ್ಬಾರ್ದು, ನಾವು 100% ಕರೆಕ್ಟ್ ಆಗಿರ್ಬೇಕು ಅಂತ ಯಾರಿದ್ದಾರೆ ಸ್ವಾಮಿ ಇಲ್ಲಿ ಇವತ್ತು?
ಆಯ್ತು, ಸಮಾಧಾನ ಇರಿ. ಆಯ್ತು, ಸರಿ ಪಡ್ಸ.
ಯಾರಿದ್ದಾರೆ?
ಈಗ ನೀವು ಏನು ಆಯ್ತು, ಒಂದ್ ಸೆಕೆಂಡ್.
ಸುಮ್ನೆ ಇವೆಲ್ಲ ಮಾತಾಡಕ್ ಹೋಗ್ಬೇಡಿ.
ಒಂದ್ ಪ್ರಿಯಾಂಕ್, ಈಗ ಏ ಭರತ್, ಭರತ್ ಒಂದ್ ನಿಮಿಷ ಆಯ್ತಪ್ಪ.
ಅಲ್ಲ, ನಾಡಗೀತೆ ವಿಷಯದಲ್ಲಿ ನೀವು ಈ ರೀತಿ ಎಲ್ಲ ನಡ್ಕೊಂಡು ಮಾತಾಡೋದು ಅಂದ್ರೆ
ಈಗ ವಿಷಯ ಏನಂತ ಹೇಳಿದ್ರೆ ಆಯ್ತು, ಒಂದ್ ಸೆಕೆಂಡ್. ಅರಗ ಜಾನಂದ್ ಅವರೇ,
ಅಧ್ಯಕ್ಷರೇ, ನಾಡಗೀತೆ ದೇಶ ಎಲ್ಲ ಲೆಕ್ಕಕ್ಕೆ ಇಲ್ಲ.
ಜ್ಞಾನೇಂದ್ರ ಅವರೇ, ಈಗ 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 ಅಲ್ಲ, ಒಂದ್ ಸೆಕೆಂಡ್ ಆಯ್ತು. ಅಲ್ಲ ಅಲ್ಲ, ಒಂದ್ ಸೆಕೆಂಡ್ ಆಯ್ತು.
ಮಿನಿಸ್ಟರ್ ಮಾತಾಡಿ.
ಈಗ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಈಗ ವಿಚಾರ ಏನಿದೆ ಇವತ್ತು, ಈಗ ನಮ್ಮ ಮಂತ್ರಿಯವರು ಸ್ಟೇಟ್ಮೆಂಟ್ ಕೊಟ್ಟಾಗೆ ಕೋರ್ಟಲ್ಲಿ ಒಬ್ರು ಕೇಸ್ ಹಾಕಿದಾಗ ಎಲ್ಲ ಶಾಲೆಗಳು ಏನಂತ, ಅಲ್ಲ ಒಂದ್ ಸೆಕೆಂಡ್ ಹೇಳ್ತಾರೆ. ನಾನು ಯಾಕೆ ಅಂತ ಹೇಳಿದ್ರೆ, ಇಲ್ಲ ಇಲ್ಲ, ಅದಕ್ಕೆ
ಜಡ್ಜ್ ನೀವು, ಅವ್ರು ಕೇಳ್ಬಿಡಿ, ಅವ್ರು ಹೇಳ್ತಾರೆ ಲಾ ಮಿನಿಸ್ಟರ್ ಲಾ ಕೋರ್ಟ್ದೆಲ್ಲ ಹೇಳ್ಬಿಡ್ಲಿ ಅವರು. ಆಮೇಲೆ ನೀವು ಜಡ್ಜ್ಮೆಂಟ್ ಕೊಡಿ,
ಪ್ರಿಯಾಂಕ್ ಪ್ರಿಯಾಂಕ್
ಆಯ್ತು.
ಆಮೇಲೆ ಜಡ್ಜ್ಮೆಂಟ್ ಕೊಡಿ. ನೀವು
ಏನ್ ಜಜ್ಮೆಂಟ್ ಏನು
ಪ್ರಿಯಾಂಕ್
ಜಡ್ಜ್ಮೆಂಟ್ ಕೊಡಿ.
ಸರಿಯಾಗಿದೆ ಅಲ್ಲ,
ಹಿಂದೆ
ನಿಮ್ಮ
ನೀವು ಮಾತಾಡಿ.
ಪ್ರಿಯಾಂಕ್ ಪ್ರಿಯಾಂಕ್
ಜಡ್ಜ್ಮೆಂಟ್ ಅನ್ನ ನಾವು ಒಪ್ಕೊಂತೀರಿ.
ಕಾವೇರಿ ಕೂಡ ಹೈಕೋರ್ಟ್ ನೋಡಿದ್ವಿ ನಾವು.
ಪ್ರಿಯಾಂಕ್, ಬೋಪಯ್ಯನವರು ಏನು ಬೋಪಯ್ಯ.
ನೀವು ನಿಮ್ ಜಡ್ಜ್ಮೆಂಟ್ ಯಾಕಂದ್ರೆ ನಮ್ಮ ಪರವಾಗಿ ಕೊಡ್ತೀರಾ ಅಂತ ವಿಶ್ವಾಸ ಇದೆ ನಮ್ಗೆ.